ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ಅಧ್ಯಾಯದಲ್ಲಿ ವಿಡಿಯೋದಲ್ಲಿ ಚಾಪ್ಟರ್ ನಂಬರ್ ನಾಲ್ಕು, ಅಧ್ಯಾಯ ಸಂಖ್ಯೆ ನಾಲ್ಕು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಸಿದ್ಧಾಂತ. ಸೊ ಈ ಒಂದು ಅಧ್ಯಾಯದಲ್ಲಿ ನಮಗೆ ಏನಂತಂದರೆ ನಾಲ್ಕು ಅಂಕದ ಪ್ರಶ್ನೆ ಒಂದು ಬರುವಂಥ ಸಾಧ್ಯತೆ ಇರುವಂಥದ್ದು. ಮತ್ತು ನಿಮಗೆ ಸೊ ನಾಲ್ಕು ಅಂಕ ಆದ ನಂತರ ನೆಕ್ಸ್ಟೇ ಸೊ ಎರಡು ಅಂಕದ ಎರಡು ಪ್ರಶ್ನೆಗಳು ಸಾಧ್ಯತೆಗಳಿದೆ. ಸೊ ನೆಕ್ಸ್ಟ್ ಒಂದು ಅಂಕದ ಒಂದು. ಸೊ ನೋಡಿ ಇಲ್ಲಿ ಸೊ ಒಂಬತ್ತು ಮಾರ್ಕ್ಸ್ ಆಗುತ್ತೆ. ಇನ್ನೊಂದು ಮಾರ್ಕ್ಸು ಏನಾಗ್ಬೋದು ಅಂದರೆ ಒಂದು ಮಾರ್ಕ್ಸ್ ಇನ್ನೊಂದು ಇನ್ಕ್ಲೂಡ್ ಆಗ್ಬೋದು. ಸೊ ಟೋಟಲ್ ಟೆನ್ ಮಾರ್ಕ್ಸ್ ಅಂತ ಬರುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿ, ಹೌದಾ? ಸೊ ಇಲ್ಲ ಅಂತಂದರೆ ಒಂದೊಂದು ಸಲ ಏನು ಮಾಡ್ತಾನೆ, ಸಿಕ್ಸ್ ಮಾರ್ಕ್ಸ್ಗೆ ಕ್ವಶನ್ಸನ್ನು ಹಾಕಿದೇನೆಂದರೆ ಇಲ್ಲಿ ಏನಾಗ್ಬೋದು ಅಂದರೆ ಸ್ವಲ್ಪ ಚೇಂಜ್ ಆಗ್ಬೋದು. ಸೊ ಅದೂ ಇದೆ ಪಾಸಿಬಿಲಿಟಿ. ಸಿಕ್ಸ್ ಮಾರ್ಕ್ಸ್ ಒಂದು ನೆನ್ಪಿಟ್ಕೊಳ್ಳಿ. ಆನಂತರ ಸೊ ಟೂ ಮಾರ್ಕ್ಸಿಂದು ಎರಡು ಕ್ವಶನ್ಸು, ಸೊ ಟೋಟಲ್ ಟೆನ್ ಆಗುತ್ತೆ. ಸೊ ಆಮೇಲೆ ಇನ್ನೊಂದು ಪ್ಲಸ್ ಒಂದು ಬರ್ಬೋದು, ಹೌದಾ? ಒಂದು ಪ್ಲಸ್ ಒಂದು ಅಂತ ಟೋಟಲ್ ಹನ್ನೆರಡು ಮಾರ್ಕ್ಸ್ನು ಕೂಡ ಆಗ್ಬೋದು. ಈ ಥರ ಪಾಸಿಬಿಲಿಟಿ ಇದೆ. ಅದಕ್ಕೆ ಈ ಒಂದು ಚಾಪ್ಟರ್ನಲ್ಲಿ ನಾವು ನಾಲ್ಕು ಮಾರ್ಕ್ಸನ್ನು ಕೂಡ ಗಮನಿಸಬೇಕಾಗತ್ತೆ, ಮತ್ತು ಆರು ಅಂಕದ ಪ್ರಶ್ನೆನೂ ಕೂಡ ನಾವು ನೋಡಬೇಕಾಗತ್ತೆ ವಿದ್ಯಾರ್ಥಿಗಳ. ಬಟ್ ಇಲ್ಲಿ ಆರು ಅಂಕದ ಪ್ರಶ್ನೆ ಒಂದು ಡೆಫಿನೆಟ್ ಆಗಿ ಕೊಡಬೇಕಾಗತ್ತೆ, ಹೌದಾ? ಬ್ಲೂ ಪ್ರಿಂಟ್ ಪ್ರಕಾರ. ಅದಕ್ಕೆ ನೀವು ಗೊತ್ತಿರಲಿ. ಸೊ ನಾಲ್ಕು ಅಂಕದ ಪ್ರಶ್ನೆನೂ ಕೂಡ ನಾವು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಆರು ಅಂಕದ ಪ್ರಶ್ನೆನೂ ಕೂಡ ನಾವು ನೋಡೋಣ, ಹೌದಾ? ಇವಾಗ ಮೊದಲೇದಾಗಿ ನಾನೇನು ಮಾಡ್ತಾ ಇದ್ದೀನಿ, ಡೈರೆಕ್ಟಾಗಿ ಕಂಟೆಂಟ್ ಬರ್ತಾ ಇದ್ದೀನಿ. ಸೊ ತುಂಬ ಜನ ಎಲ್ಲ ನೀವು ಹೇಳ್ತಾ ಇದ್ರಿ ಸರ್ ವಿಡಿಯೋ ಮತ್ತೆ ಲಂದಿ ಆಗ್ತಾ ಇದೆ ಅಂತ, ಅದಕ್ಕೆ ಟೈಮನ್ನು ವೇಸ್ಟ್ ಮಾಡಲ್ಲ. ಸೊ ಮೊದಲನೇದಾಗಿ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು, ಹೌದಾ, ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ಸೊ ವೈವಿಧ್ಯಮಯವಾಗಿರುತ್ತದ? ಹ್ಞೂ ಹೌದಾ? ನೋಡಿ ಇಲ್ಲಿ ಸೊ ಯಾವುದು ಇರುತ್ತೆ ಅಂತ ನಾವು ನೋಡೋಣ. ಸೊ ಮೊದಲನೇದು ವೈವಿಧ್ಯಮಯವಾಗಿರುತ್ತೆ, ಎರಡನೇದು ಏಕರೂಪವಾಗಿರುತ್ತದೆ, ಸೊ ಸಿ ಆಪ್ಷನ್ಸು ವಿಲಾಸಿ ಸರಕುಗಳಾಗಿವೆ, ಸೊ ನಾಲ್ಕು ಅವಶ್ಯಕ ಸರಕುಗಳಾಗಿವೆ. ಹಾಗಾದರೆ ಇಲ್ಲಿ ಬಿ ಆಪ್ಷನ್ಸು ಸರಿಯಾಗಿದೆ ವಿದ್ಯಾರ್ಥಿಗಳೇ. ಸೊ ಏನು ಅಂದರೆ ಹೋಮಿಯೋಜಿನಿಯಸ್ ಪ್ರಾಡಕ್ಟ್ ಅಂತ. In so in the perfect competitions all the buyers and sellers it will be the the like a so identical, easily to identical, that means that is the homogeneous product ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಏಕರೂಪವಾಗಿರುತ್ತೆ ಅಂಥೇಳಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಎಸ್, ಎರಡನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಒಂದು ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಸೊ ಹೆಚ್ಚಳ ಅಂತ. ಹಾಗಾದರೆ ಇಲ್ಲಿ ಸೊ ಭಾಳಷ್ಟು ಜನ ನಾವೇನು ಮಾಡ್ತೀವಿ ಅಂದರೆ ಸೊ ಇಲ್ಲಿ ಸರಾಸರಿ ವೆಚ್ಚ ಅಂತ ಹಾಕ್ತೀವಿ. ಸೊ ಹಾಗಾದರೆ ಆಗೋದಿಲ್ಲ, ಅದು ಸರಾಸರಿ ವೆಚ್ಚ ಮತ್ತು ವೆಟ್ಟ ಒಟ್ಟು ವೆಚ್ಚ ಸ್ಥಿರ ವೆಚ್ಚ ಅಂತಿದೆ, ಅದು ಅಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಸೀಮಾಂತ ವೆಚ್ಚ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಸೀಮಾಂತ ವೆಚ್ಚ ಬದಲಾಗುವ ಅಂತ ಬರಲಿ ಅಥವಾ ಹೆಚ್ಚುವರಿ ಅಂತಾಗಿ ಬರಲಿ, ಸೊ ಆ ಒಂದು ವರ್ಡನ್ನು ಬಂತು ಅಂದರೆ ನೀವೇನು ಮಾಡಬೇಕು ಅಂದರೆ ಪ್ರತಿ ಘಟಕದ ಬಂದರೆ ಅಲ್ಲೇನಾಗುತ್ತೆ ಸರಾಸರಿ ವೆಚ್ಚ, ಸರಾಸರಿ ಆದಾಯ ಆಗುತ್ತೆ. ಅದೇ ಥರ ಇಲ್ಲೇನಾಗ್ಯದ ಅಂತಂದರೆ ಒಂದು ಉದ್ಯಮ ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳ, ಅದು ಸೀಮಾಂತ ಆದಾಯ ಆಗಿರುತ್ತೆ, ನೆನಪಿರಲಿ ನಿಮ್ಗೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರು ನೋಡಿ ವಿದ್ಯಾರ್ಥಿಗಳೇ. ಸೊ ಉದ್ಯಮ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗುತ್ತದೆ. ಸೊ ಹೀಗೆ ಅಂತಂದರೆ ಯಾವುದು ಸಮಿಷನ್ ಅಂತಿದೆ. ಸೊ ಎ ಆಪ್ಷನ್ಸು ಡೆಲ್ಟಾ ಅಂತ ಬಿ ಇದೆ. ನೆಕ್ಸ್ಟ್ not equal to ಅಂತಿದೆ. So next last one D ಅಂತಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಇಲ್ಲಿ ಡಿ ಆಪ್ಷನ್ಸು ಸರಿಯಾಗಿದೆ ವಿದ್ಯಾರ್ಥಿಗಳೇ, ಪೈ ಅನ್ನುವಂಥದ್ದು. ಸೊ ಪೈ ಏನು ಇಂಡಿಕೇಟ್ ಮಾಡ್ತದೆ ನಿಮ್ಗೆ ಗೊತ್ತಿರ್ಬೋದು. ಸೊ ಪೈ ಅಂತಂದರೆ ಪ್ರಾಫಿಟ್ ನೆನ್ಪಿಟ್ಕೊಳ್ಳಿ. So profit is equal to T R minus T C ಅಂತ ಕರಿತಾ ಇದ್ದೀವಿ. ಅಂದರೆ ಒಟ್ಟು ಆದಾಯದಲ್ಲಿ ಒಟ್ಟು ವೆಚ್ಚ ಇರುತ್ತೆ ಅಂತ, ಹೌದಾ? ಸೊ ಒಟ್ಟು ಆದಾಯ ಅಂತಂದರೆ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಸೊ ಇವಾಗ ಒಟ್ಟು ಆದಾಯ ಎಷ್ಟಿದೆ ಅಂತಂತಂದರೆ ಸೊ ಒಂದು ನೂರ ಐವತ್ತಿದೆ ಅಂತ ಅಂದ್ಕೊಳ್ಳೋಣ. ಎಷ್ಟಿದೆ? ನೂರ ಐವತ್ತು. ಸೊ ಟೋಟಲ್ ಕಾಸ್ಟ್ ಎಷ್ಟಿದೆ ಅಂದರೆ ನೂರು ಯೂನಿಟ್ ಅಷ್ಟು ಖರ್ಚಾಗಿದೆ. ಸೊ is equal to ಎಷ್ಟಾಗುತ್ತೆ ಅಂದರೆ ಐವತ್ತು, ಇದು ಪ್ಲಸ್ ಐವತ್ತು. ಹಾಗಾದರೆ ಇದು ನಮಗೆ ಏನಾಗುತ್ತೆ ಅಂದರೆ ಪೈ ಆಗುತ್ತೆ, ಅಂದರೆ ಪ್ರಾಫಿಟ್ ಆಗುತ್ತೆ. ಸೊ ಇದಕ್ಕೋಸ್ಕರ ಈ ಥರ ಅಂದರೆ ಒಟ್ಟು ವರಮಾನದಲ್ಲಿ ಒಟ್ಟು ವೆಚ್ಚವನ್ನು ಕಳಿಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡಿ. ಸೊ ಪ್ರಶ್ನೆ ಸಂಖ್ಯೆ ನಾಲ್ಕು ಹೋಗೋಣ. ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದಾಗ ಪೂರೈಕೆ ಸ್ಥಿತಿಸ್ಥಾಪಕತ್ವ E S is equal to elasticity of supply ಅಂತ ಕರಿತಾ ಇದ್ದೀವಿ, ಒನ್ ಅಂತ ಕೊಟ್ಟಿದ್ದಾನೆ. So E S so greater than one ಅಂತ ಕೊಟ್ಟಿದ್ದಾನೆ. E S is equal to zero ಅಂತ ಕೊಟ್ಟಿದ್ದಾನೆ. E S is equal to infinite ಅಂತ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನಿಮಗೆ ಸಿಂಬಲ್ ಹಿಂಗೆ ಥರ ಬರುತ್ತೆ, ಈ ಥರ. ಸೊ ಇದ್ರದ್ದು ವ್ಯಾಲ್ಯೂ ಝೀರೋ ಅಂತ ಆಗುತ್ತೆ. ಹಾಗಾದರೆ E S is equal to zero is the right answer. So zero ಅಂದರೆ ಯಾವುದಾದ ಇಲ್ಲಿ ಸಿ ಆಪ್ಷನ್ಸ್ ಇದೆ ನೋಡಿ ವಿದ್ಯಾರ್ಥಿಗಳೇ. ಒಂದು ನಿಮಿಷ, ಸಿ ಆಪ್ಷನ್ಸು ಸರಿಯಾಗಿದೆ ವಿದ್ಯಾರ್ಥಿಗಳೇ, ಹೌದಾ? E S is equal to zero ಅನ್ನುವಂಥದ್ದು ಇದೆ. ನೆಕ್ಸ್ಟ್ ನೋಡೋಣ ವಿದ್ಯಾರ್ಥಿಗಳೇ, ಒಂದು ಉದ್ಯಮ ಘಟಕದ ಉತ್ಪನ್ನದ ಪ್ರತಿ ಘಟಕದ ಓಕೆ ಉತ್ಪಾದನೆಯಿಂದ ಪಡೆಯುವ ಆದಾಯವನ್ನು ಹೀಗೆ ಅನ್ನುತ್ತೇವೆ. ಇವಾಗ ಇದು ಸರಾಸರಿ ಆದಾಯ ಆಗುತ್ತೆ. ಸೊ ಇದು ಸರಾಸರಿ ಆದಾಯ ಸರಿಯಾಗಿದೆ ವಿದ್ಯಾರ್ಥಿಗಳೇ. ಸೊ ಅದಕ್ಕೆ ನೀವು ಕರೆಕ್ಟಾಗಿ ಮಾರ್ಕನ್ನು ಮಾಡಾರೆ. ಇಲ್ಲಿ ನೋಡಿ ಈ ಥರ. ಓಕೆ, ಸರಾಸರಿ ಆದಾಯ ಸರಿಯಾಗಿದೆ. ಸೊ ನೆಕ್ಸ್ಟ್ ನೋಡೋಣ ವಿದ್ಯಾರ್ಥಿಗಳೇ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತಿದೆ. ಸೊ ಬೆಲೆ ಪಡೆಯುವ ವರ್ತನೆಯು ಡ್ಯಾಡ್ಯಾಶ್ ಮಾರುಕಟ್ಟೆಯ ಸೊ ಒಂದು ವಿಭಿನ್ನ ಗುಣಲಕ್ಷಣವಾಗಿದೆ ಅಂತ. ಸೊ ಬೆಲೆ ಪಡೆಯುವವರು ಮತ್ತು ಬೆಲೆ ಮಾರಾಟ ಮಾಡುವವರು ಯಾರು ಅಂತಂದರೆ ನಿಮ್ಗೆ ಗೊತ್ತಿದೆ. ಸೊ ಅದು ಯಾರು ಅಂತಂತಂದರೆ ಸೊ ಇಲ್ಲಿ ನಮಗೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಗುಣಲಕ್ಷಣವಾಗಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಇಲ್ಲಿ ಪರಿಪೂರ್ಣ ಪೈಪೋಟಿ ಅಂತೇಳಿ ನಾವು ಬರಿಬೇಕಾಗತ್ತೆ. ಸೊ ಎರಡನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ತೆರಿಗೆಯು ಡ್ಯಾಡ್ಯಾಶ್ ತೆರಿಗೆಯು ಸರ್ಕಾರ ತನ್ನ ಸೊ ಪ್ರತಿ ಉತ್ ಓಕೆ ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ವಿಧಿಸುವ ತೆರಿಗೆಯಾಗಿದೆ. ಅದು ಉತ್ಪನ್ನ ಘಟಕದ ತೆರಿಗೆಯಾಗಿದೆ, ಹೌದಾ? ಸೊ ಉತ್ಪನ್ನ ತೆರಿಗೆ ಅಂತೇಳಿ ನಾವು ಬರಿಬೋದು. ಸೊ ಒಂದು ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಹಾಂ ಡ್ಯಾಡ್ಯಾಶ್ಗೆ ಸಮವಾಗಿರುತ್ತದೆ, ಮಾರುಕಟ್ಟೆ ಬೆಲೆಗೆ ಸಮವಾಗಿರುತ್ತದೆ. ನೆಕ್ಸ್ಟ್ ಒನ್ ಪ್ರಶ್ನೆ ನೋಡಿ, ಎಸ್ ಎಂ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಅದರ ಕನಿಷ್ಠ ಬಿಂದುವಿನಿಂದ ಛೇದಿಸುವ ಬಿಂದುವನ್ನು ಡ್ಯಾಡ್ಯಾಶ್ ಎಂದು ಕರಿತೇವೆ. ಕನಿಷ್ಠ ಬಿಂದು ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ, ಅಥವಾ ಮುಚ್ಚುವ ಬಿಂದು ಅಂತ ಕರಿತಾ ಇದ್ದೀವಿ, ಅಥವಾ ಅದನ್ನು ಸ್ಥಗಿತತೆ ಬಿಂದು ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಮುಚ್ಚುವ ಬಿಂದು ಅಂತೇಳಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಸೊ ಡ್ಯಾಡ್ಯಾ ಸಾರಿ ಕೆಲವು ಚಟುವಟಿಕೆಗಳ ಡ್ಯಾಡ್ಯಾಶ್ ವೆಚ್ಚವು ಎರಡನೇ ಸೊ ಉತ್ತಮ ಚಟುವಟಿಕೆಯನ್ನು ಬಿಟ್ಟು ಕಳಿಸ್ ಗಳಿಕೆಯಾಗಿರುತ್ತದೆ. ಅದು ಅಪರ್ಚುನಿಟಿ ಕಾಸ್ಟ್ ಅಂತ ಕರಿತಾ ಇದ್ದೀವಿ, ಸದಾವಕಾಶ ವೆಚ್ಚ, ಈ ಥರ. ಸೊ ನೆಕ್ಸ್ಟ್ ಇದಾದ ನಂತರ ಮ್ಯಾಚ್ the following ಹೋಗೋಣ. ಸೊ ಮ್ಯಾಚ್ the following ನೋಡಿ ವಿದ್ಯಾರ್ಥಿಗಳೇ. ಸೊ ಎಮ್ ಆರ್ ಅಂತಿದೆ ವಿದ್ಯಾರ್ಥಿಗಳೇ. ಎಮ್ ಆರ್ ಅಂದರೆ ಸೊ ಮಾರ್ಜಿನಲ್ ರೆವಿನ್ಯೂ ಅಂತ, ಸೀಮಾಂತ ಆದಾಯ. ಆ ಸೀಮಾಂತ ಆದಾಯ ಸೊ ಇಲ್ಲಿ ಏನು ಇಂಡಿಕೇಶನ್ ಮಾಡ್ತಾ ಇದೆ ಅಂದರೆ ಸೊ ಡೆಲ್ಟಾ ಟಿ ಆರ್ ಅಂತ ಇರುತ್ತೆ. ಸೊ ಸಾರಿ, ಕೆಳಗೆ ಬಂತದು, ಒಂದು ನಿಮಿಷ. ಓಕೆ, ಸೊ ಇಲ್ಲಿಂದ ಇಲ್ಲಿ ತನ ಸಿ ಆಪ್ಷನ್ಸು ಅಂದರೆ delta T R divide by delta Q ಅಂತ ಹೇಳಿ ಕರಿತಾ ಇದ್ದೀವಿ. ಸೊ ಬದಲಾವಣೆ ಆದಂಥ ಒಟ್ಟು ಆದಾಯ ಭಾಗಿಲೆ ಡೆಲ್ಟಾ ಅಂದರೆ ಬದಲಾವಣೆ ಆದಂಥ ಕ್ವಾಂಟಿಟಿ ಅಂತೇಳಿ ನಾವು ಕರಿತಾ ಇದ್ದೀವಿ. ಎಸ್, ನೆಕ್ಸ್ಟ್ ಪೈ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಹೀಗೆ ಫಾರ್ಮುಲಾ ಮಾಡಿ ತೋರಿಸಿದೆ ನಿಮಗೆ. ಅದು ಯಾವುದಿದೆ ಅಂತಂದರೆ ಡಿ ಆಪ್ಷನ್ ಇದೆ ನೋಡಿ. ಸೊ ಎರಡನೇದು ಡಿ ಆಪ್ಷನ್ಸು ಸರಿಯಾಗಿದೆ. Pi is equal to T R minus T T T C. Next A R ನೋಡಿ, ಎ ಆರ್ ಏನದ ಕೊನೆಗಿದೆ ನೋಡಿ ಪ್ರಶ್ನೆ ಇದಕ್ಕೆ. ಸೊ ಎ ಆರ್ ಅಂದರೆ average revenue is equal to ಸರಾಸರಿ ಆದಾಯ is equal to so ಒಟ್ಟು ಆದಾಯ ಭಾಗಿಲೆ ಕ್ವಾಂಟಿಟಿ ಅಂತ ಕರಿತಾ ಇದ್ದೀವಿ. ಟಿ ಆರ್ ಅಂದರೆ ಏನ್ರಿ? ಒಟ್ಟು ಆದಾಯ, ಸರಿಯಾಗಿದೆ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸಾಮಾನ್ಯ ಲಾಭ ಅಂತಿದೆ. ಸಾಮಾನ್ಯ ಲಾಭ ಅಂತಂದ್ರೆ ಇಲ್ಲಿ ಏನಾಗುತ್ತೆ ನೋಡಿ ವಿದ್ಯಾರ್ಥಿಗಳೇ, ಸೊ ಇದು ಶೂನ್ಯ ಲಾಭ ಅಂತಾಗುತ್ತೆ. ಶೂನ್ಯ ಲಾಭ ಅಂತಂದರೆ ಸೊ ಹಂಡ್ರೆಡು ಟೋಟಲ್ ರೆವಿನ್ಯೂ ಇರ್ತದೆ, ಟೋಟಲ್ ಕಾಸ್ಟ್ನು ಅಷ್ಟೇ ಆಗಿರ್ತದೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಆಗಿರ್ಬೋದು ಅಷ್ಟೇ. ಸೊ ಹಾಗಾಗಿ ಅದನ್ನು ಏನು ಕರಿತಾ ಇದೀವಿ ನಾವು ಶೂನ್ಯ ಲಾಭ ಅಂತೇಳಿ ನಾವು ಅದನ್ನು ಕರಿತಾ ಇದೀವಿ. ಅಂದರೆ so T R is equal to ನೋಡಿ ಒಂದ್ಸಲ ಹೇಳಿಬಿಡ್ತೀನಿ ನಿಮಗೆ. ಸೊ ಟಿ ಆರ್ ಎಷ್ಟಿದೆ ಅಂದರೆ ನೂರಿದೆ, ಟಿ ಸಿನೂ ಕೂಡ ನೂರಿದೆ. ಹಾಗಾದರೆ ಉಳಿತೇನು ಝೀರೋ ಉಳಿತೆ. ಹಾಗಾಗಿ ಅದನ್ನು ಶೂನ್ಯ ಲಾಭ ಅಂತ ಹೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಆರ್ಥಿಕ ಲಾಭ ಅಂತಲೂ ಕೂಡ ಅದನ್ನು ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮ್ಗೆ ಈ ವರ್ಡ್ಸ್. ಓಕೆ, ಪರಿಪೂರ್ಣ ಪೈಪೋಟಿ. ಸೊ ಇದು ಏನಾಗ್ತದ ಅಂದರೆ ಪರಿಪೂರ್ಣ ಮಾಹಿತಿ ಆಗಿರುತ್ತೆ. ಅದು ಯಾವುದು? ಎ ಆಪ್ಷನ್ಸ್, ಹೌದಾ? ಸೊ ಪರಿಪೂರ್ಣ ಮಾಹಿತಿ ನೆನಪಿರಲಿ ನಿಮಗೆ. ಇಲ್ಲಿ ನೋಡಿ ಅದೇ ಆನ್ಸರ್ಸು ಇಲ್ಲಿ ನಾನು ಡೈರೆಕ್ಟಾಗಿ ನನ್ನ ಸೊ ನೋಟ್ಸ್ನಲ್ಲಿ ಕೊಟ್ಟಿದ್ದೀನಿ. ಓಕೆ ಸ್ನೇಹಿತರೆ, ಇದನ್ನು ನೀವು ಬೇಕಾದರೆ ಸ್ಕ್ರೀನ್ಶಾಟನ್ನು ಪಡಿಬೋದು. ಎಸ್, ಸೊ ನೆಕ್ಸ್ಟ್ ಹೋಗೋಣ ವಿದ್ಯಾರ್ಥಿಗಳೇ. ಒಂದನೇ ಪ್ರಶ್ನೆ, ಸೊ ಒಂದು ಅಂಕದ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳ, ಸೀಮಾಂತ ಆದಾಯವನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಸೀಮಾಂತ ಆದಾಯ ಅಂದ್ರೇನು? ಸೀಮಾಂತ ಆಗ್ಯದ ರೀ, ಸೀಮಾಂತ ಮಾಡ್ಕೊಳ್ಳಿ ದಯವಿಟ್ಟು. ಓಕೆ, ಸೀಮಾಂತ ಆದಾಯ ಎಂದರೆ ಸರಕೊಂದರಲ್ಲಿ, ಸರಕೊಂದರಾಗಬೇಕಿಲ್ಲಿ, ಸರಕಂದರಾಗ್ಯದ, ಹೌದಾ? ಸರಕೊಂದರ ಕೊನ್ ಕೋ ಅಂತ ಮಾಡ್ಕೊಳ್ಳಿ ದಯವಿಟ್ಟು, ಹೌದಾ? ಸೊ ಇವೆಲ್ಲ ಗ್ರಾಮೆಟಿಕ್ ಮಿಸ್ಟೇಕು. ಸೊ ಯಾಕಂದರೆ ದಯವಿಟ್ಟು ಸೊ ನನಗೆ ಟೈಪಿಂಗ್ ಕನ್ನಡ ಕರೆಕ್ಟಾಗಿ ಬರಲ್ಲ, ಸೊ ಮಾಡಿದ್ದಿದೆ, ಅದಕ್ಕೆ ದಯವಿಟ್ಟು ಕ್ಷಮಿಸಿ. ಸೊ ಇಲ್ಲಿ ಕಾಂಟೆಂಟಿಗೆ ಏನೂ ಕೂಡ ನಾನು ಹಾರ್ಮ್ ಮಾಡಿಲ್ಲ ವಿದ್ಯಾರ್ಥಿಗಳೇ, ಹೌದಾ? ಸೊ ಯಾವುದೇ ರೀತಿ ಅಂತ ಹಾರ್ಮ್ ಮಾಡಿಲ್ಲ, ಸೊ ಅದು ಕರೆಕ್ಟಾಗಿದೆ. ಬಟ್ ಟೈಪಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ ಇದೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ, ಹೌದಾ? ಸೀಮಾಂತ ಆದಾಯ ಎಂದರೆ ಸರಕೊಂದರ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಾಗುವ ಹೆಚ್ಚಳವನ್ನು ಸೀಮಾಂತ ಆದಾಯ ಎಂದು ಕರೆಯುತ್ತೇವೆ. ಅಂದರೆ ಏನ್ರಿ? ಸೊ ಮೊದಲನೇದಕ್ಕೂ ಮತ್ತು ಎರಡನೇದಕ್ಕೆ ಏನು ವ್ಯತ್ಯಾಸ ಇದೆಯಲ್ಲ, ಆ ವ್ಯತ್ಯಾಸವನ್ನು ಇವತ್ತು ಸೀಮಾಂತ ಆದಾಯ ಅಂತ ಕರಿತಾ ಇದೀವಿ. ಮೊದಲು ಹತ್ತು ಇದೆ, ಆ ನಂತರ ಹತ್ತು ಇದೆ. ಹಾಂ, ಎರಡು ಹತ್ತು ಇರುತ್ತೇನಾ? ಸೊ ಒಟ್ಟು ಆದಾಯದಲ್ಲಿ ತೊಗೊಂಡಾಗ ನಿಮ್ಗೆ ಗೊತ್ತಾಗುತ್ತೆ, ಫಸ್ಟು ಜೀರೋ ಬರುತ್ತೆ, ಆಮೇಲೆ ಹತ್ತು ಬರುತ್ತೆ, ಆಮೇಲೆ ಇಪ್ಪತ್ತು ಬರುತ್ತೆ, ಮೂವತ್ತು ಬರುತ್ತೆ. ಸೊ ಅವಾಗ ಸೊ ಇಪ್ಪತ್ತು ಮೈನಸ್ ಹತ್ತು ಮಾಡಿದ್ರೆ ಹತ್ತು ಬರುತ್ತೆ. ಅದು ಎಷ್ಟು ವ್ಯತ್ಯಾಸ ಇದೆ ಅಂದರೆ ಹತ್ತತ್ತು ವ್ಯತ್ಯಾಸ ಇದೆ ಅಂತ ಅರ್ಥ.
ನೆಕ್ಸ್ಟ್ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎರಡು. ಸೊ ತಂತ್ರಜ್ಞಾನದ ಪ್ರಗತಿಯು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ? ಯಾವ ಕಡೆಗೆ ಅಂದರೆ ಬಲಗಡೆಗೆ, ನೆನ್ಪಿಟ್ಟುಕೊಳ್ಳಿ, ಹೌದಾ? ಸೊ ಇಲ್ಲಿ ಪೂರೈಕೆ ರೇಖೆ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ ನೆನ್ಪಿಟ್ಟುಕೊಳ್ರಿ ಯಾವಾಗಲೂ ಕೂಡ. ಸೊ ಇದು ಡಿಮ್ಯಾಂಡ್ ಕರ್ವ್ ಇದೆ, ಇದು ಸಪ್ಲೈ ಕರ್ವ್ ಇದೆ, ಹೌದಾ? ಸೊ ಈ ರೀತಿಯಾಗಿರುತ್ತೆ ಅಂತ ತಿಳ್ಕೊರಿ. ಸೊ ಶಿಫ್ಟ್ ಆಯಿತು ಅಂದರೆ ಇದು ಎಡದಿಂದ ಬಲಕ್ಕೆ ಏರ್ಮುಖವಾಗಿತ್ತು ಅಂತಂದರೆ ಸೊ ಇಲ್ಲಿ ಮೊದಲು ಈ ಥರ ಇದ್ದಿದ್ದು ಇಲ್ಲಿ ಶಿಫ್ಟ್ ಆಗ್ತದ, ಅದಕ್ಕೆ ಎಡ ಇದ್ದಿದ್ದು ಬಲಕ್ಕೆ ಪಲ್ಲಟಗೊಳ್ಳುತ್ತೆ, ಅದಕ್ಕೆ ಬಲಭಾಗ ಅಂತ ಬರಿಬೇಕು ನೀವು. ಎಸ್, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಪ್ರಶ್ನೆ ಸಂಖ್ಯೆ ಮೂರು, ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರ ಬರೀರಿ ಅಂತ. A R is equal to T R divide by Q. A R ಅಂದರೆ ಸರಾಸರಿ ಆದಾಯ, is equal to ಒಟ್ಟು ಆದಾಯ ಭಾಗಿಲೆ ಕ್ಯೂ, ಕ್ಯೂ ಅಂದರೆ ಕ್ವಾಂಟಿಟಿ. ಎಸ್, ಸಾಮಾನ್ಯ ಲಾಭ ಎಂದರೇನು ಅಂತ. ಸೊ ಒಂದು ಉದ್ಯಮ ಘಟಕದ ಅಸ್ತಿತ್ವದಲ್ಲಿರುವ ವ್ಯವಹಾರದಲ್ಲಿ ಹಿಡಿದಿಟ್ಟುಕೊಳ್ಳಲು, ಹೌದಾ, ಹಿಡಿದಿಟ್ಟುಕೊಳ್ಳಲು ಅಗತ್ಯವಾದ ಕನಿಷ್ಠ ಮಟ್ಟದ ಲಾಭವನ್ನೇ ಸಾಮಾನ್ಯ ಲಾಭ ಎನ್ನುತ್ತೇವೆ. ಇದನ್ನು ಶೂನ್ಯ ಲಾಭ ಎಂದು ಕರೆಯುತ್ತೇವೆ ಅಥವಾ ಆರ್ಥಿಕ ಲಾಭ ಅಂತಲೂ ಕೂಡ ಕರಿತೇವೆ. ಸೊ ಈ ವರ್ಡ್ಸು ನಿಮ್ಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳೇ, ಹೌದಾ? ಸೊ ಅಂದರೆ ಏನು, ಒಂದು ಸೊ ಒಂದು ಏನಾಗಿದೆ ಉದ್ಯಮ ಘಟಕ ಇದೆ, ಆ ಘಟಕದಲ್ಲಿ ವಿವಿಧ ರೀತಿಯಾದಂಥ ವ್ಯವಹಾರಗಳಲ್ಲಿ ನಾವು ಒಂದಿಷ್ಟು ಏನು ಮಾಡ್ತಾ ಇದ್ದೀವಿ, ಅಗತ್ಯ ಮಟ್ಟದ ಒಂದು ಕನಿಷ್ಠ ಮಟ್ಟದ ಒಂದು ಲಾಭವನ್ನು ಇಟ್ಟಿರ್ತೀವಿ. ಸೊ ಆ ಒಂದು ಲಾಭವನ್ನೇ ಇವತ್ತು ಶೂನ್ಯ ಲಾಭ ಅಥವಾ ಸೊ ಸಾಮಾನ್ಯ ಲಾಭ ಅಂತೇಳಿ ಕರಿತಾ ಇದ್ದೀವಿ. ಅದಕ್ಕೆ ಉದಾಹರಣೆ ಗೊತ್ತಿರಬೇಕು, ಐದು ಹತ್ತು ಪರ್ಸೆ ಪರ್ಸೆಂಟೇಜ್ನಲ್ಲಿ ಇರುವಂಥ ಒಂದು ಆದಾಯ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ. ಸೊ ಏನಂತಂದರೆ ಅಸಾಮಾನ್ಯ ಲಾಭ ಅಂತ, ಹೌದಾ? ಸಾಮಾನ್ಯ ಲಾಭಕ್ಕೂ ಅಸಾಮಾನ್ಯ ಲಾಭಕ್ಕೂ ಇರುವಂಥ ವ್ಯತ್ಯಾಸ ಇಷ್ಟೇ ಇದೆ, ನೆನಪಿರಲಿ ನಿಮಗೆ. So Pi is equal to T R ಅಂದರೆ ಸೊ ಇಲ್ಲಿ ನೂರ ಐವತ್ತು ಟಿ ಆರ್ ಇರುತ್ತೆ, ನೂರು ಸೊ ಏನಾಗುತ್ತದ ಒಟ್ಟು ವೆಚ್ಚ ಇರ್ತದ. ಹಾಗಾಗಿ ಇಲ್ಲಿ ಐವತ್ತು ಏನು ಬರ್ತಾ ಇದೆ, ಲಾಭ ಬರ್ತಾ ಇದೆ, ಐವತ್ತಕ್ಕಿಂತಲೂ ಹೆಚ್ಚಿಗೆ ಬರ್ತಾ ಇದೆ. ಸೊ ಐವತ್ತು ಅರವತ್ತು ಎಪ್ಪತ್ತು ಯೂನಿಟ್ ಅಷ್ಟು ಬರುತ್ತೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ಅಸಾಮಾನ್ಯ ಲಾಭ ಅಂತಂತಂದರೆ ಅದಕ್ಕಿಂತಲೂ ಜಾಸ್ತಿ ಬರುವಂಥದ್ದು ಅಸಾಮಾನ್ಯ. ಆದರೆ ಸಾಮಾನ್ಯ ಲಾಭದಲ್ಲಿ ಏನಾಗುತ್ತಾ ಇದೆ ಅಂದರೆ ಇಲ್ಲಿ Pi is equal to for example ನೂರು ಇದ್ದರೆ ಸೊ ಇಲ್ಲಿ ಏನಾಗುತ್ತೆ ನೈಂಟಿ ಫೈವ್ ಕಾಸ್ಟ್ ಇರುತ್ತೆ. ಸೊ ಅಂದರೆ is equal to ಎಷ್ಟು ಬರ್ಬೋದು ನಿಮ್ಗೆ, ಫೈವ್ ಪರ್ಸೆಂಟೇಜ್ ಆ ಥರ, ಹೌದಾ? ಐದು ಎರಡು ನಾಲ್ಕು ಈ ಒಂದು ಪ್ರಮಾಣದಲ್ಲಿ ಇರುವಂಥದ್ದು. ಸೊ ಅದಕ್ಕೆ ನೋಡಿ ಅಸಾಮಾನ್ಯ ಲಾಭ ಎಂದರೇನು ಅಂತ ಸೂಪರ್ ನಾರ್ಮಲ್ ಪ್ರಾಫಿಟ್ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಉದ್ಯಮ ಘಟಕ ಒಂದು ಸಾಮಾನ್ಯ ಲಾಭಕ್ಕಿಂತ ಹೆಚ್ಚಿನ ಲಾಭವನ್ನು ಗಳಿಸಿದರೆ ಅದನ್ನು ಸೂಪರ್ ನಾರ್ಮಲ್ ಆರ್ ಸೊ ಅಸಾಮಾನ್ಯ ಲಾಭ ಅಥವಾ ಅಸಾಧಾರಣ ಅಸಾಧಾರಣ ಲಾಭ ಎಂದು ಕರೆಯುತ್ತೇವೆ. ಅಂದ್ರೇನು, ಅಸಾಧಾರಣ ಪ್ರತಿಭಾವಂತ ವ್ಯಕ್ತಿ ಅಂತ ನೀವು ಕೇಳಿರ್ಬೋದು. ಅಂದರೆ ಎಲ್ಲ ವ್ಯಕ್ತಿಗಳು ಸರಾಸರಿಯಾಗಿರ್ತಾರೆ, ಅದರಲ್ಲಿ ಒಬ್ಬ ವ್ಯಕ್ತಿ ಏನಾಗಿರ್ತಾನೆ ಅವ್ರಿಗಿಂತಲೂ ಸ್ವಲ್ಪ ಸ್ಪೆಷಲ್ ಆಗಿರ್ತಾರೆ. ಸೊ ಅಂಥ ಒಂದು ವ್ಯಕ್ತಿಯನ್ನು ನಾವು ಇವತ್ತು ಏನು ಕರಿತಾ ಇದ್ದೀವಿ, ಅಸಾಧಾರಣ ವ್ಯಕ್ತಿ ಅಂತೇಳಿ ನಾವು ಅವರನ್ನು ಗುರುತಿಸ್ಬೇಕಾಗತ್ತೆ. ಸೊ ಉದಾಹರಣೆಗೆ ನೀವು ತೆಗೆದುಕೊಂಡಾಗ ಸೈಂಟಿಸ್ಟಲ್ಲಿ ಅಲ್ ಇದು ಯಾರು ಅಂತಂದರೆ ಆಲ್ಬರ್ಟ್ ಐನ್ಸ್ಟೀನ್, ಹೌದಾ? ಸೊ ಸೊ ಆ ಒಂದು ಫೀಲ್ಡಲ್ಲಿ ಸುಮಾರು ಜನ ಎಲ್ಲ ಬಂದರು, ಅದರಲ್ಲಿ ಐನ್ಸ್ಟೀನ್ ಅವರ ಬುದ್ಧಿ ಸೊ ಎಷ್ಟು ಮಟ್ಟದ ಇತ್ತು ಅನ್ನುವಂಥದ್ದು ನೀವೆಲ್ಲ ನೋಡ್ತೀರಿ. ಅದಕ್ಕೆ ಅವರನ್ನು ಅಸಾಮಾನ್ಯ ಒಂದು ಲ ಬುದ್ಧಿವಂತ ಅಂತ ನಾವು ಕರಿತಾ ಇದ್ದೀವಿ. ಅದೇ ಥರ ನಮ್ಮ ಒಂದು ಇದರಲ್ಲಿ ಕೂಡ ಸೊ ಅಸಾಮಾನ್ಯ ಲಾಭನೂ ಕೂಡ ನಡೆಯುವಂಥದ್ದು.
ಅಂದ್ಕೊಂಡಿಕ್ಕಿಂತಲೂ ಹೆಚ್ಚಿಗೆ ಬರೋದು. ಸೊ ಇದು ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ. ಸೊ ಇದು ಏನಂದರೆ YouTube classes Ravi economic classes ಅಂತ ನಡೀತಾ ಇದೆ. ಸೊ ಇದು ನಂದು ಎಕನಾಮಿಕ್ಸ್ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ. ಸೊ ದಯವಿಟ್ಟು ವಾಚ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಓಕೆ, ಸೊ ಧನ್ಯವಾದಗಳು.